ಒಂದು ಖಡಕ್ ವಾರ್ನಿಂಗ್ ಕೊಟ್ಟರೆ ಸೂಕ್ತ ಅಂತ ಅನಿಸುತ್ತೆ. ಈ ಕೆಲವು ಫೇಕ್ ಯೂಟ್ಯೂಬರ್ಸ್ ಅಥವಾ ಫೇಕ್ ಪೇಜ್ಗಳೆಲ್ಲ ಇದ್ದಾವೆ, ಸುಮ್ಮ ಸುಮ್ಮನೆ ಏನೇನೋ ನ್ಯೂಸ್ಗಳನ್ನು ಮಾಡುವಂಥದ್ದು, ಅದನ್ನು ತಮ್ಮನೈಲ್ ಕೆಟ್ಟದಾಗಿ ತಮ್ಮನೈಲಾಗಿ ತೋರಿಸುವಂಥದ್ದು. ಈ ಈ ವಿಜಯ ರಾಘವೇಂದ್ರ ಸರ್ ವಿಚಾರದಲ್ಲೂ ಕೂಡ ಸುಮಾರು ಸತಿ ನಾನು ಅಬ್ಸರ್ವ್ ಮಾಡಿದ್ದೀನಿ ಏನಪ್ಪ ಅಂತ ಹೇಳಿದ್ರೆ, ಮದುವೆ ಆಗ್ತಿದ್ದಾರಂತೆ, ಅವ್ರನ್ನ ಮದುವೆ ಆಗ್ತಿದ್ದಾರಂತೆ, ಇವ್ರನ್ನ ಮದುವೆ ಆಗ್ತಿದ್ದಾರಂತೆ, ಹಂಗೆ ಹಿಂಗೆ ಅಂತೆಲ್ಲ ಕೆಲವೆಲ್ಲ ಸುಮ್ಮನೆ ಆದರೂ ಬರೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವಂಥವೆಲ್ಲವೂ ಕೂಡ ಇದೆ. ಅಂಥವ್ರಿಗೆ ಖಡಕ್ಕಾಗಿ ಯಾವ ರೀತಿ ವಾರ್ನಿಂಗ್ ಕೊಡ್ತೀರಾ ಅಂತ ಹೇಳಿ?
ನಾವು ಯಾರಿಗೂ ಆ ಥರದ್ದು ಇಲ್ಲ. ನಾವು ಈಗ ಇದು ಮೀಡಿಯಾ ಹಂಗೆ ಆಗೋಗ್ಬಿಟ್ಟಿದೆ ಈಗ. ನಾ ಅದೆಲ್ಲ ನಮಗೆ ಸುಮ್ಮ ಸುಮ್ಮನೆ ಇಲ್ದಿದ್ದನ್ನೆಲ್ಲ ಹೇಳಲಿಕ್ಕೆ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಅದು ಅವ್ರ ಚ ಅವ್ರ ಚಟ ಇರ್ಬೋದು, ಮಾಡ್ಕೋಬೋದು, ಅಷ್ಟು ಬಿಟ್ಟರೆ ನಾನು ಅದ್ರ ಕಡೆಗೆಲ್ಲ ಗಮನ ಕೊಡೋದಿಲ್ಲಮ್ಮ. ನಮಗೆ ಬೇಕಿಲ್ಲ ಅದು ಯಾವುದು ಕೂಡ ಬೇಡಮ್ಮ. ಏನು ನಡೀತದೆ ಅದನ್ನು ಮಾತ್ರ ಹೇಳೋಣ. ಒಬ್ಬರ ಮೇಲೆ ಅದು ಹಾಗೆ ಅದು ಹೀಗೆ ಅಂತ ಹೇಳೋದು ನನಗೆ ಇಷ್ಟ ಆಗಲಿಲ್ಲ. ಅದು ನಾನು ಮೊದಲೇನು ಮಾಡಿಲ್ಲ, ಈ ಮುಂದೆನೂ ಮಾಡಿಲ್ಲ, ಹಿಂದೆನೂ ಮಾಡಲ್ಲ, ಹಿಂದೆ ಮಾಡೋಕ್ಕೋಗಲ್ಲ. ಯಾಕಂದರೆ ಮೊದಲು ನಡ್ಕೊಂಬಂದಿದ್ದೇ ಹಾಗೆ. ನಾವು ನಾವು ನಾವಿದ್ದು ಎಲ್ಲಿ ಯಾವ ಸ್ಕೂಲಿಂದ, ರಾಜ್ಕುಮಾರ್ ಸ್ಕೂಲ್ ಯೂನಿವರ್ಸಿಟಿ, ಅದಕ್ಕೆ ಏನು ಹುಡುಗಾಟ ಏನು ರೀ ಅಲ್ಲಿ ರಾಜ್ಕುಮಾರ್ ಅವರು ಇಷ್ಟು ದಿವಸ ಬಿಟ್ಟು ರಾಜ್ಕುಮಾರ್ ಸ್ವಗ್ರಹ ಈಗ ಹೋಗಿ ಹದಿನಾರು ಹದಿನೇಳು ವರ್ಷ ಆಯಿತು. ಆದರೂ ಇಷ್ಟು ಗೊತ್ತು ರಾಜ್ಕುಮಾರ್ ಯಾಕೆ ನೆನ್ಕೋತಾರೆ, ಪಾರ್ವತಮ್ಮನ ಯಾಕೆ ನೆನ್ಕೋತಾರೆ, ಪುನೀತನ ಯಾಕೆ ನೆನ್ಕೋತಾರೆ? ಹುಡುಗಾಟ ಅದಟ್ಟು ಎಲ್ಲರೂ ಸುಲಭ ಸುಮ್ಮನೆ. ಅದೇನು ನಮ್ಗೆ ಏನೋ ಹೇಳ್ತಾರಲ್ಲ, ಒಲ್ಲದ ಗಂಡನಿಗೆ ಮೊಸರು ಕಲ್ಲಿತ್ತು ಅಂತ ಹಾಗೆ ಹೇಳಬಾರ್ದು. ಒಬ್ಬರ ಬಗ್ಗೆ ಕೆಟ್ಟದಾಗಿ ನಾನು ಮಾತಾಡೋದಾಗಲಿ, ಅದು ನಮ್ಮನೇಲಿ ನಮ್ಮ ಯಾವ ಮಕ್ಕಳು, ನಮ್ಮ ಮಕ್ಕಳಾಗ್ಬೋದು, ನಮ್ಮ ಶಿವರಾಜ್ಕುಮಾರ್ ಆಗ್ಬೋದು, ಪುನೀತ್ ಆಗ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಆಗ್ಬೋದು, ಮುಜಿ ಮುರಳಿ, ಅವ್ರು ಯಾರೊಬ್ಬರ ಬಗ್ಗೆ ಮಾತಾಡೋಕ್ಕೆ ಹೋಗ್ತಿರಲಿಲ್ಲ. ಎಷ್ಟು ಬೇಕು ಅಷ್ಟೇ, ಅವರಾಯ್ತು ಅವ್ರ ಕೆಲಸ ಆಯಿತು. ಸುಮ್ಮನೆ ಅದು ಅದೆಲ್ಲ ಮಾಡಬಾರ್ದು, ಬೇಗ ಹಾಗೆ ಮಾತಾಡೋಕ್ಕೆ ಹೋಗಬಾರ್ದು. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಗೌರವ ಇರುತ್ತೆ, ಮರ್ಯಾದೆ ಇರುತ್ತದೆ. ಅದನ್ನು ಕಳೆಯೋಕ್ಕೆ ನಾವು ಕೆಲಸ ಮಾಡಬಾರ್ದು ಅಂತ ನಾನು ಎಲ್ಲರೂ ಕೇಳ್ಕೊತೀನಿ. ಎಷ್ಟು ಬೇಕು ಅಷ್ಟೇ. ನೀವು ಬಂದ್ರಿ ಕೇಳ್ತಾ ಇದ್ರಿ, ನಂಗೆ ಗೊತ್ತಿರೋದು ಹೇಳ್ತೀನಿ, ಇಲ್ಲದೆ ಇದನ್ನೆಲ್ಲನೂ ಹೇಳೋಕ್ಕಾಗತ್ತೆ ನಾನು ಹಾಗೆ ಹೀಗೆ? ನೋ, ವೆರಿ ಸಾರಿ. ನೀವು ಯಾರೇ ಬಂದರೂ ಏನೇ ಆದರೂ ಸತ್ಯವನ್ನು ನಿಜಾಂಶವನ್ನು ಹೇಳಬೇಕೇ ವಿನಃ ಇದು ಹಾಗಂತೆ ಹೀಗಂತೆ ಆ ಸುದ್ದಿ ಹೇಳಿ ಪ್ರಚಾರ ಗಿಟ್ಸ್ಕೊಳ್ಳೋ ನನಗೆ ಬೇಕಿಲ್ಲಮ್ಮ. ನೀನು ಎಷ್ಟು ದಿವಸದಿಂದ ಕೇಳ್ತಾ ಇದ್ರಿ, ನೀವು ಬಂದು ಭಾಳ ದಿವಸದಿಂದ ಕೇಳಿ ನನಗೆ ಬೇಡಮ್ಮ, ಎಷ್ಟೋ ಕಡೆ ಹೇಳಿದ್ರಿ ಏನಮ್ಮ, ಇಲ್ಲ ಅಂಕಲ್ ಬರಲೇ ಬ ಮಾತಾಡಲೇಬೇಕು ನಾನು. ನೀವು ಬಂದೆ ಖುಷಿ ಆಯಿತು, ದೇವ್ರು ನಿನಗೂ ಒಳ್ಳೇದು ಮಾಡಲಿ, ನಿಮ್ಮ ಮೀಡಿಯಾಗೂ ಒಳ್ಳೇದು ಮಾಡಲಿ. ಏ ಮೀಡಿಯಾದ ನಿಮ್ಮ ಮೀಡಿಯಾ ನೋಡ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.